ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಬ್ರಹ್ಮರ್ಷಿ ದೈವರಾತ ಗೋಶಾಲೆ, ಅಶೋಕವನ, gokarna. ನಾವು ಈ ಒಂದು ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯನ್ನು 2 ಹಸುವಿಂದ ಪ್ರಾರಂಭಿಸಿದ್ವಿ. ಇವತ್ತು ನಮ್ಮ ಗೋಶಾಲೆಯಲ್ಲಿ ಸುಮಾರು 100ಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳಿವೆ. ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಸಹಕಾರದಿಂದ ಇವತ್ತು ನಮ್ಮ ಗೋಶಾಲೆಯಲ್ಲಿ 100ಕ್ಕಿಂತ ಹೆಚ್ಚಿಗೆ ಹಸುಗಳು ತುಂಬ ಖುಷಿಯಿಂದ, ಸಮೃದ್ಧಿಯಿಂದ ವಿಹರಿಸುವ ಹಾಗೆ ಆಗಿದೆ. ಹೀಗೆ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಹೀಗೆ ಇರಲಿ. ಹೀಗೆ ನಿಮ್ಮ ಸಹಕಾರ ಇದ್ದದೇ ಹೋದಾದರೆ ನಮಗೆ ಮತ್ತು ಹೆಚ್ಚಿಗೆ ಹಸುಗಳನ್ನು ಹೀಗೆ ಖುಷಿಯಿಂದ ಸಲ್ಲಲಿಕ್ಕೆ ಸಾಧ್ಯ ಆಗತ್ತೆ. ಗೋಪೂಜೆಗೆ ಇರ್ಬೋದು, ನೀವು ಕೊಡ್ತಿರುವಂಥ ಸಹಕಾರಗಳು ಇಂದಿಯೂ ಕೂಡ ತುಂಬ ಅನುಕೂಲ ಆಗ್ತಾ ಉಂಟು. ಗೋಗ್ರಾಸ ಸೇವೆಗೆ ತುಂಬ ಜನ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಗೋ ಸೇವೆಗೆ ಅಂತ ಕೊಡ್ತಾ ಇದ್ದಾರೆ. ಕೆಲವೊಬ್ಬರು ನಮಗಿಲ್ಲಿ ನಡ್ತಾ ಇರುವಂಥ ಕೆಲಸಗಳಿಗೆ ಅನುಕೂಲ ಆಗಲಿ ಅಂತ ಈ ಒಂದು ಗೋಮಾಳವನ್ನು ಮಾಡಲಿಕ್ಕೆ, ಇಲ್ಲಿ ನಡೆಯುವಂಥ ಎಲ್ಲ ಆ್ಯಕ್ಟಿವಿಟೀಸ್ಗಳಿಗೆ, ನಮಗೆ ಸಿಬ್ಬಂದಿಗಳಿಗೆ ಕೊಡುವಂಥ ಒಂದು ಪೇಮೆಂಟ್ಸಿಗೆ ಅನುಕೂಲ ಆಗಲಿ ಅಂತ, ಹಾಗೂ ನಾವು ಹೊಸ ಒಂದು ಟಿಪ್ಪರ್ನ ಖರೀದಿ ಮಾಡಿದ್ವಿ ಒಂದು ಗೋಶಾಲೆಗೆ ಅಂತ, ಅದಕ್ಕೂ ಕೂಡ ತುಂಬ ಜನ ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ. ನಿಮ್ಮೆಲ್ಲ ಸಹಕಾರ ಹೀಗೆ ಇರಲಿ. ನಮಸ್ಕಾರ.